ಪ್ರತಿವರ್ಷದಂತೆ ಈ ವರ್ಷವೂ ಸಹ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ದಿನಾಂಕ 1-11-2025ರಂದು ಆಚರಿಸಲಾಗ್ತಾ ಇದೆ. ಅಂದು ಬೆಳಗ್ಗೆ 11 ಗಂಟೆಗೆ ಕಲಬುರಗಿ ನಗರದ ಜಗತ್ತು ವೃತ್ತದಲ್ಲಿ ಸುಮಾರು 1000 ಜನರಿಗೆ ಅನ್ನದಾನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಮತ್ತು ಅಂದು ಕಲ್ಯಾಣ ಸಿರಿ ಮತ್ತು ಬಾಲ್ಯಸಿರಿ ಪ್ರಶಸ್ತಿಗಳನ್ನ ವಿತರಣೆ ಮಾಡಲಾಗುವುದು ಮತ್ತು ವಿಶೇಷವಾಗಿ ಕಿವುಡುತನ ಹೊಂದಿರುವ ಮಕ್ಕಳಿಗೆ ಉಚಿತವಾಗಿ ಶ್ರವಣ ಯಂತ್ರಗಳನ್ನ ನೀಡಲಾಗುತ್ತೆ ಅಂತ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದೆ.
ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿ ವರ್ಷ ಕೂಡ ನಾವು ಒಂದು ಏನಪ್ಪ ಅಂದ್ರೆ ಕನ್ನಡ ರಾಜ್ಯೋತ್ಸವ ಮಾಡ್ಕೋತಾ ಬಂದಿದ್ದೇವೆ. ಈ ವರ್ಷ ವಿನೂತನವಾಗಿ ಏನಪ್ಪ ಅಂತಂದರೆ ಕಿವುಡತನ ಹೊಂದಿರುವ ಮಕ್ಕಳಿಗೆ ಉಚಿತವಾಗಿ ಏನಪ್ಪ ಅಂದರೆ ಶ್ರವಣ ಯಂತ್ರಗಳನ್ನು ನೀಡಲಾಗುವುದು. ಆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಶ್ರೀ ಜಗದ್ಗುರು ಸಾರಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು, ಸುಲಫಲ ಮಠ, ಕಲಬುರಗಿ ದಿವ್ಯ ಸಾನ್ನಿಧ್ಯದಲ್ಲಿ, ಅದೇ ರೀತಿಯಾಗಿ ಅಭಿನವ ಶ್ರೀ ಶಿವಲಿಂಗ ಮಹಾಸ್ವಾಮಿಗಳು, ಉತ್ತರ ಮಠ, ಮಾದನ್ ಹಿಪ್ಪರ್ಗ ಹಾಗೂ ಅದೇ ರೀತಿಯಾಗಿ ಉದ್ಘಾಟನೆಯಲ್ಲಿ ಆಸೀನರಾದಂಥ ಪೂಜ್ಯ ಶ್ರೀ ನಾಗೇಶ್ ಮುತ್ಯ ಮಹಾಶಿವಯೋಗಿಗಳು, ಜಗದ್ಗುರು ಮನೇಶ್ವರ ದೇವಸ್ಥಾನ, ಸುಕ್ಷೇತ್ರ ಗಣಜಿಲ್ಖೇಡ್. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ಶ್ರೀ ಚಂದ್ರಕಾಂತ್ ಬಿ ಪಾಟೀಲ್, ಬಿಜೆಪಿ ನಗರ ಜಿಲ್ಲಾಧ್ಯಕ್ಷರು. ಅದೇ ರೀತಿ ನೇತೃತ್ವ ಶ್ರೀ ಶಿವಲಿಂಗ್ ಹಳಮನಿ, ರಾಜ್ಯಾಧ್ಯಕ್ಷರು, ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಕಲಬುರಗಿ. ಹಾಗೂ ಆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾದಂಥ ಶ್ರೀ ವಿಜಯಕುಮಾರ್ ಪಾಟೀಲ್ ತೇಗಲ್ತಿಪ್ಪಿ, ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕಲಬುರಗಿ. ಹಾಗೂ ಅದೇ ರೀತಿ ಶ್ರೀ ಉಮೇಶ್ ಪಾಟೀಲ್, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ, ನಗರ ಜಿಲ್ಲಾ ಕಲಬುರಗಿ. ಹಾಗೂ ಶ್ರೀ ಸುರೇಶ್ ಬಡಿಗೇರ್, ಮಾಜಿ ಸದಸ್ಯರು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕಲಬುರಗಿ. ಹಾಗೂ ಶ್ರೀ ವೆಂಕಟೇಶ್ ಕಡೇಚೂರ್, ಮಾಲೀಕರು, ಆಮಂತ್ರಣ ಹೋಟೆಲ್ ಕಲಬುರಗಿ. ಹಾಗೂ ಶ್ರೀ ಸಿದ್ದೇಶ್ವರ್ ಗುಡಂಬೆ, ಮಾಲೀಕರು, ಗುಡಂಬೆ ಎಲೆಕ್ಟ್ರಾನಿಕ್ ಕಲಬುರಗಿ. ಶ್ರೀ ದೇವೇಂದ್ರ ದೇಸಾಯಿ ಕಲ್ಲೂರ್, ಅಧ್ಯಕ್ಷರು, ಕನ್ನಡ ಜಾಗೃತಿ ವೇದಿಕೆ ಕಲಬುರಗಿ. ಅದೇ ರೀತಿ ಶ್ರೀ ರವಿ ಎನ್ ದೇಗಾಂವ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ನವನಿರ್ಮಾಣ ಸೇನೆ ಕಲಬುರಗಿ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಲ್ಯಾಣ ಶ್ರೀ ಪ್ರಶಸ್ತಿ ಪುರಸ್ಕೃತರು ಆದಂಥ ಸಮಾಜ ಸೇವೆ ಕ್ಷೇತ್ರದಲ್ಲಿ ಶ್ರೀ ರೋನಕ್ ಶಾ ಅಂತ ಸಮಾಜ ಸೇವೆಯಲ್ಲಿ ಅವರು ಏನಪ್ಪ ಅಂದ್ರೆ ಪ್ರತಿದಿನ ಈ ಒಂದು ಪಬ್ಲಿಕ್ ಗಾರ್ಡನಲ್ಲಿ ಏನಪ್ಪ ಅಂದ್ರೆ ಪಕ್ಷಿಗಳ ಪ್ರೇಮಿಗಳು, ಪಕ್ಷಿಗಳಿಗೆ ಏನಪ್ಪ ಅಂದ್ರೆ ಧಾನ್ಯಗಳನ್ನು ಹಾಕುವಂಥ ಕೆಲಸ ಮಾಡ್ತಾರೆ. ಅವರಿಗೆ ಏನಪ್ಪ ಅಂದ್ರೆ ನಾವು ಇವತ್ತು ಅವರನ್ನು ಗುರುತಿಸಿ ಇವತ್ತು ಕಲ್ಯಾಣ ಶ್ರೀ ಪ್ರಶಸ್ತಿಯಲ್ಲಿ ಆಯ್ಕೆ ಮಾಡಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥ ನಾಗೇಂದ್ರ ಡಿ ಎಲ್ಡೆ, ಪೊಲೀಸ್ ಇಲಾಖೆ ಕಲಬುರಗಿ, ಇವರಿಗೂ ಕೂಡ ಒಂದು ಸಮಾಜದಲ್ಲಿ ಹಾಗೂ ಒಂದು ತಮ್ಮ ಸ್ವಂತ ಖರ್ಚಿನಲ್ಲಿ ಒಂದಿಷ್ಟು ಜನರಿಗೆ ಏನಪ್ಪ ಅಂದ್ರೆ ಸಹಾಯ ಮಾಡ್ತಾರೆ. ಅವರಿಗೂ ಕೂಡ ಈ ನಮ್ಮ ಕಲ್ಯಾಣ ಶ್ರೀ ಪ್ರಶಸ್ತಿಗೆ ಅವರಿಗೂ ಕೂಡ ಈ ಒಂದು ಕಾರ್ಯ ಒಂದು ಆಯ್ಕೆ ಮಾಡಿದ್ದೇವೆ. ಅದೇ ರೀತಿ ರಂಗಭೂಮಿ ಕ್ಷೇತ್ರ, ಇವತ್ತು ಬೇರೆ ಜಿಲ್ಲೆಯಿಂದ ಏನಪ್ಪ ಅಂದ್ರೆ ಕಲಾವಿದರು ಕಲಬುರಗಿಯಲ್ಲಿ ಬಂದು ಇವತ್ತು ನಾಟಕ ಆಗಿರ್ಬೋದು, ಬೇರೆ ಬೇರೆ ಒಂದು ಏನಪ್ಪ ಅಂದ್ರೆ ಒಂದು ಕಾರ್ಯಕ್ರಮಗಳು ಕಲಬುರಗಿಯಲ್ಲಿ ಮಾಡ್ತಾರೆ. ಅಂಥವ್ರಿಗೆ ಕೂಡ ಏನಪ್ಪ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ವತಿಯಿಂದ ಅವರಿಗೂ ಏನಪ್ಪ ಅಂದ್ರೆ ನಮ್ಮ ಭಾಗದವರಿಗೆ ಗುರುತಿಸೋದಕ್ಕಿಂತ ಬೇರೆ ಜಿಲ್ಲೆಯಿಂದ ಬರ್ತಕ್ಕಂಥ ಕಲಾವಿದರಿಗೆ ಗುರುತಿಸ್ಬೇಕಂತ ಅವರಿಗೂ ಕೂಡ ಏನಂದ್ರೆ ಪಾಪು ಕಲ್ಲೂರ್ ಅಂತ ಮಾಲೀಕರು ಶ್ರೀ ಗುರು ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ರೀ ಕಮತಗಿ ಅಂತ ಅನ್ಕೇಸಿ ಇವರು ಮಾಲೀಕರಾದಂಥ ಪಾಪು ಕಲ್ಲೂರು ಕೂಡ ಇವರಿಗೂ ಕೂಡ ಏನಪ್ಪ ಅಂದ್ರೆ ಕಲ್ಯಾಣಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ. ಅದೇ ರೀತಿ ಈ ಬಾಲ್ಯ ಈ ಕಿವುಡತನ ಹೊಂದಿರುವ ಮಕ್ಕಳಿಗೆ ಏನಪ್ಪ ಅಂದ್ರೆ ಒಂದು ಶ್ರವಣ ಯಂತ್ರ ಕೊಡುವ ಮುಖಾಂತರ ಬಾಲ್ಯಶ್ರೀ ಪ್ರಶಸ್ತಿ ಅದೇ ಮಕ್ಕಳಿಗೆ ಏನಪ್ಪ ಅಂದ್ರೆ ಆಯ್ಕೆ ಮಾಡಿದೆವು. ಭಾಳಷ್ಟು ಮಕ್ಕಳಿಗೆ ಆಯ್ಕೆ ಮಾಡ್ತಾರೆ, ಆದ್ರೆ ಈ ಮಕ್ಕಳಿಗೆ ಕೂಡ ಖುಷಿ ಪಡಲಿ, ನಮಗೂ ಇಂಥ ಒಂದು ಏನಪ್ಪ ಅಂದ್ರೆ ಒಂದು ಸಂಘಟನೆಯವ್ರು ಏನಪ್ಪ ಅಂದ್ರೆ ನಮಗೊಂದು ಸಹಾಯ ಮಾಡುವ ಮುಖಾಂತರ ನಮಗೆ ಬಾಲ್ಯಶ್ರೀ ಪ್ರಶಸ್ತಿ ನೀಡಿದಾರೆ ಅಂತಂದು ಅವರು ಕೂಡ ಒಂದು ಏನಪ್ಪ ಖುಷಿ ಪಡ್ಲಂತ ಆ ಮಕ್ಕಳಿಗೂ ಕೂಡ ಇವತ್ತು ಅಫಜಲ್ಪುರ ತಾಲೂಕು ಮಕ್ಕಳಾಗಿರ್ಬೋದು, ಇವತ್ತು ಕಲಬುರಗಿ ಜಿಲ್ಲೆ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಯ ಮಕ್ಕಳಿಗೆ ಗುರುತಿಸಿ ಬಾಲ್ಯಶ್ರೀ ಪ್ರಶಸ್ತಿ ಏನಪ್ಪ ಅಂದ್ರೆ ವಿಜೇತರಂತ ಆ ಮಕ್ಕಳಿಗೂ ಕೂಡ ಈ ಒಂದು ನಮ್ಮ ಸಂಘಟನೆ ವತಿಯಿಂದ ಗುರುತಿಸಿದ್ದೀವಿ. ಆ ನವೆಂಬರ್ 1ನೇ ತಾರೀಕದಂದು ಇವತ್ತು ವಿಶೇಷವಾಗಿ ಏನಪ್ಪ ಅಂದ್ರೆ ನಾವು ಪ್ರತಿ ವರ್ಷ ಮಾಡ್ತೀವಿ. ಅಂದರೆ ಕಿವುಡತನ ಹೊಂದಿರುವ ಮಕ್ಕಳಿಗೆ ನಾವು ಒಂದು ಸಹಾಯ ಮಾಡಬೇಕು ನಮ್ಮ ಸಂಘ ಸಂಸ್ಥೆಯಿಂದ ಅಂತ ಅನ್ಕೇಸಿ ಅವತ್ತಿನ ದಿನ ಒಂದು ಅತಿ ವಿಜೃಂಭಣೆಯಿಂದ ಏನಪ್ಪ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅವತ್ತೇನಪ್ಪ ಅಂದ್ರೆ ಒಂದು ಕಾರ್ಯಕ್ರಮ ಮಾಡಿ ಯಶಸ್ವಿಗೊಳಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇನಪ್ಪ ಅಂತಂದರೆ ಅವತ್ತು ಅನ್ನದಾನ ಕಾರ್ಯಕ್ರಮ ಹೋದ ವರ್ಷ ಕೂಡ 1000 ಮೇಲ್ಪಟ್ಟ ಜನರಿಗೆ ಏನಪ್ಪ ಅಂದ್ರೆ ಅನ್ನದಾನ ಕಾರ್ಯಕ್ರಮ ಕೂಡ ಮಾಡಿದ್ದೀವಿ. ಈ ವರ್ಷ ಕೂಡ ಒಂದು ಅನ್ನದಾನ ಶ್ರೇಷ್ಠದಾನ ಅಂತ ಅಂದ್ಕೊಂಡು ಈ ವರ್ಷ ಕೂಡ ಒಂದು ಅನ್ನದಾನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮತ್ತು ಒಂದು ಜಾನಪದ ಗೀತೆ ಅಂದರೆ ಒಂದು ಆರ್ಕೆಸ್ಟ್ರಾ ಮುಖಾಂತರ ಒಂದು ರಸಮಂಜರಿ ಕಾರ್ಯಕ್ರಮ ಕೂಡ ಅಲ್ಲಿ
Bureau report, SSV news, Kalaburagi.